ರಮ್ಯ ನಾಟ್ಯವೆಲ್ಲಿ ಆ ನಿನ್ನ ಜೇನ ಮಾತೆಲ್ಲಿ, ತುಂಟ ಕಿರುನಗುವಲ್ಲಿ ಸಂತೈಸೋ ಹೂವಿನ ಮಡಿಲು ಎಲ್ಲಿ, ಮೆಲ್ಲನೆ ಸೋಕುವ ಮುದ್ದಾದ ಕೋಮಲ ಕೈಗಳಲ್ಲಿ, ಅಂತರಂಗಕ್ಕೇನೆ ನಾಟುವ ಬೆಚ್ಚನೆ ನೋಟವೆಲ್ಲಿ.
ಅಂಬಾ, ಅಳ್ತಾ ಇದೀಯಾ? ಏನಾಯ್ತು ಅಂಬಾ? ನೀನ್ ಹೀಗೆ ಮುಖ ತಿರುಗಿಸ್ಕೊಳ್ಳೋ ಹಾಗಿಲ್ಲ. ಏನಾಯ್ತು ಅಂತ ಹೇಳು. ನೋಡು, ನೀನ್ ಈ ಥರ ಅಳೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಏನಾಯ್ತು ಅಂತ ಹೇಳು.
ನೀವು ಈ ಊರಿಗೆ ಬಂದಾಗಿಂದ ಯಾವುದು ಮೊದ್ಲಿನ ಹಾಗಿಲ್ಲ. ನಾನು ಕೂಡ ಮೊದ್ಲಿನ ಅಂಬ ಅಲ್ಲ. ನಿಮ್ ಜೊತೆ ಜಗಳ ಮಾಡ್ದೆ, ಕೋಪ ಮಾಡ್ಕೊಂಡೆ, ನೀವು ಈ ಊರ್ ಬಿಟ್ಟು ಹೋಗ್ಲಿ ಅಂತ ಹಠ ಮಾಡ್ದೆ, ನಿಮ್ ಮೇಲಿರೋ ಪ್ರೀತಿನ ಮುಚ್ಚಿಡೋ ಪ್ರಯತ್ನ ಮಾಡ್ದೆ. ಆದ್ರೆ ಕೊನೆಗೂ ಇದ್ಯಾವುದು ಆಗ್ಲೇ ಇಲ್ಲ. ಇವತ್ತು ಇವತ್ತು ಕಾಡಲ್ಲಿ ನಿಮ್ಗೆ ಏನಾದ್ರೂ ಆಗಿದ್ರೆ ಆ ಕಲ್ಪನೆ ಮಾಡ್ಕೊಂಡ್ರೇನೆ ನನ್ ಮೈ ನಡುಗ್ತಾ ಇದೆ. ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಆ ಪರಿಸ್ಥಿತಿಲಿ ನಿಮ್ಮನ್ನ ನೋಡಿದಾಗ ನನ್ ಜೀವನ ಹೋಗ್ತಿದೆ ಅನ್ನಿಸ್ತಿತ್ತು. ನನ್ ಪ್ರಾಣ ಕೊಟ್ಟಾದ್ರೂ ನಿಮ್ಮನ್ನ ಉಳಿಸ್ಕೋಬೇಕು ಅನ್ನಿಸ್ತಿತ್ತು. ಇಷ್ಟು ದಿನ ಏನು ಹೇಳ್ದೆ ದೊಡ್ಡ ತಪ್ಪು ಮಾಡ್ದೆ. ನೀವ್ ಹತ್ರ ಬಂದಾಗೆಲ್ಲ ನಾನೇ ದೂರ ತಳ್ಳಿ ಇನ್ನೂ ದೊಡ್ಡ ತಪ್ಪು ಮಾಡ್ದೆ. ಇನ್ನು ಇನ್ನು ಹೀಗಾಗಲ್ಲ. ನಾನು ನಿಮ್ಮನ್ನ ಕಳ್ಕೊಳಲ್ಲ. ನಿಮ್ ಪ್ರೀತಿನ ಈ ಅಂಬ ಒಪ್ಕೊಂಡಿದ್ದಾಳೆ ಮಹೇಶ್ವರ. ಇನ್ನು ಯಾರೇ ಬಂದ್ರು ಏನೇ ಮಾಡಿದ್ರು ನನ್ ಪ್ರೀತಿ ಮಾತ್ರ ಬದ್ಲಾಗಲ್ಲ. ನನ್ ಜೀವನ ಇನ್ನು ನಿಮ್ ಜೊತೆಗೇನೆ. ನಾನು ಮದ್ವೆ ಆಗೋದೇ ಆದ್ರೆ ಅದು ನಿಮ್ಮನ್ನ ಮಾತ್ರ ಮಹೇಶ್ವರ.